ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪುರಸಭಾ ಸದಸ್ಯ ರಂಗಹನುಮಯ್ಯರವರ ನೇತೃತ್ವದಲ್ಲಿ ಮಾಡ್ವಲ್ ಜಯರಾಮ್, ತಟ್ವಾಳ್ ಪ್ರಕಾಶ್, ಕುದೂರ್ ರವಿ, ದೊಡ್ಡಿ ಲಕ್ಷ್ಮಣ್ ಹಾಗೂ ಇನ್ನೂ ಅನೇಕ ದಲಿತ ಸಮುದಾಯದ ಮುಖಂಡರುಗಳು ಸುದ್ದಿಗೋಷ್ಠಿಯನ್ನು ನಡೆಸಿ ಶಾಸಕ ಎಚ್.ಸಿ. ಬಾಲಕೃಷ್ಣರವರು ಮೂಲ ಕಾಂಗ್ರೆಸ್ಸಿಗರನ್ನ ಕಡೆಗಣಿಸಿದ್ದಾರೆ. ಅಲ್ಲದೆ ದಲಿತ ಸಮುದಾಯದ ಮುಖಂಡರುಗಳನ್ನು ಕೂಡ ಕಡೆಗಣಿಸಿದ್ದಾರೆ. ಶಾಸಕರ ಕಾರ್ಯಕ್ರಮದಲ್ಲಿ ದಲಿತ ಸಮುದಾಯದ ಮುಖಂಡರುಗಳನ್ನು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಶಾಸಕರು ಆದಷ್ಟು ಬೇಗನೆ ದಲಿತ ಸಮುದಾಯದ ಮುಖಂಡರುಗಳನ್ನು ಕರೆಸಿ ಸಭೆ ನಡೆಸದಿದ್ದರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ನಾವುಗಳು ಉತ್ತರ ನೀಡುತ್ತೇವೆ ಎಂದರು.
ಇದುವರೆಗೂ ಯಾವುದೇ ಒಂದು ಕಾರ್ಯಕ್ರಮದಲ್ಲಾಗಲಿ ಅಥವಾ ಒಂದು ನಾಮಿನೇಷನ್ ವಿಚಾರದಲ್ಲಾಗಲಿ ಈಗಿರ್ತಕ್ಕಂಥ ಶಾಸಕರು ದಲಿತರನ್ನು, ಹಿಂದುಳಿದ ವರ್ಗದವರನ್ನು ಲೆಕ್ಕಕ್ಕೆ ತಗೊಂಡಿಲ್ಲ. ಆದಾಗ್ಯೂ ನಾವು ಇದುವರೆಗೂ ಅವರಿಂದ ಸಕಾರಾತ್ಮಕವಾಗಿ ಸ್ಪಂದನೆ ಬರ್ಬೋದು ಅಂತ ಕಾಯ್ದು, ಆದರೆ ಏನು ಪ್ರಯೋಜನ ಆಗಲಿಲ್ಲ. ವಿಧಿ ಇಲ್ಲದೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದ. ಇದು ಉದ್ದೇಶ ಏನಂದರೆ, ಈ ಕಾಂಗ್ರೆಸ್ ಪಕ್ಷದ ಒಂದು ಮೂಲಭೂತವಾದಂಥ ಹಕ್ಕು ಇರ್ತಕ್ಕಂಥದ್ದೇ backward class and scheduled caste. ಇವತ್ತಿನ ದಿನ ಮೊನ್ನೆ ಆದಂಥ ಒಂದು ಚುನಾವಣೆಯಲ್ಲಿ 75% 80% ಭಾಗ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ರಾಜ್ಯದಲ್ಲಿ ಹಾಗೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಗೆಲ್ಲಿಸಿದ್ದಾರೆ. ಅದಕ್ಕೆ ಪೂರಕವೆಂಬಂತೆ ನಮ್ಮಲ್ಲಿ ಸರ್ಕಾರನೂ ಬಂದಿದೆ, ನಮ್ಮ ಶಾಸಕರು ಗೆದ್ದವರೆ. ಗೆದ್ದ ನಂತರ ಅವರ ಅನೇಕ ಬದಲಾವಣೆಗಳು ಈ ಪತ್ರಿಕಾಗೋಷ್ಠಿಗೆ ಕಾರಣ. ಯಾಕಂದರೆ ಇವತ್ತು ಅಮಾಯಕರು ಪಕ್ಷದಲ್ಲಿ ಉಳಿಯೋ ಸ್ಥಿತಿಲಿಲ್ಲ. ಇವತ್ತು ಮೂಲ ಕಾಂಗ್ರೆಸ್ನವರು ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಮೂಲ ಬೇರುಗಳು ಮೂಲೆ ಗುಂಪಾಗಿದೆ. ಇವತ್ತೇನು ವಲಸೆ ಬಂದಂಥ ಕಾಂಗ್ರೆಸ್ನವರು, ಬಾಲಕೃಷ್ಣ ಜೊತೆಲಿ ಬಂದಂಥ ಕಾಂಗ್ರೆಸ್ನವರು ಅಧಿಕಾರದಲ್ಲಿದ್ದಾರೆ, ಎಲ್ಲ ಸವಲತ್ತುಗಳನ್ನು ಪಡೀತಿದ್ದಾರೆ. ಅವ್ರ ಹಿಂಬಾಲಕರಾಗಿ ಅವ್ರಿಗೆಲ್ಲ ರೀತಿಯ ಸಹಕಾರ ಅವ್ರ ಹತ್ರ ಸಿಗ್ತಾಯಿದೆ. ಆದರೆ ನಮ್ಮ ದಲಿತರಿಗಾಗಲಿ, ಬ್ಯಾಕ್ವರ್ಡ್ ಕ್ಲಾಸ್ಗಾಗಲಿ, ಮೈನಾರಿಟೀಸ್ಗಾಗಲಿ ಯಾವುದೇ ವಿಧವಾದಂಥ ಸಹಕಾರ ಸಹಾಯ ಸಿಗಲ್ಲ. ಯಾಕಂದರೆ ಮೂಲತಃ ಬಾಲಕೃಷ್ಣ ಅವ್ರಿಗೆ ಕಾಂಗ್ರೆಸ್ ಸಂಸ್ಕೃತಿನೇ ಗೊತ್ತಿಲ್ಲ. ಯಾಕಂದರೆ ಅವರು ಇದು ಒಂದು ಜಾತ್ಯತೀತವಾದಂಥ ಪಕ್ಷ, ಸರ್ವಧರ್ಮಗಳ ಸಮನ್ವಯವಾದಂಥ ಒಂದು ಕಾಂಗ್ರೆಸ್ ಪಕ್ಷ. ಇದರ ಭಾವನೆಗಳೇ ಬೇರೆ, ಇದರ ಆಶಾ ಗೋಪುರಗಳೇ ಬೇರೆ. ಅವರು ಹೊಸದಾಗಿ ಬಂದಂಥ ಈ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂಥ ಅಭ್ಯರ್ಥಿಯಾಗಿದ್ದಾರೆ. ಅವರಿಗೆ ಇದ್ರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಷ್ಟಾಗಿ ತಿಳುವಳಿಕೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅವ್ರ ಹಿಂದೆ ಇದ್ದಂಥ BJP ದಳ ಅವೆಲ್ಲ ಜಾತಿವಾದಿ, ಹಿಂದುತ್ವವಾದಿ, ಈ ಕೆಲವು ವರ್ಗಗಳಿಗೆ ಸೀಮಿತವಾದಂಥ ಪಕ್ಷದಲ್ಲಿದ್ದು ಇದ್ದವರು ಅವರು. ಇಲ್ಲಿ ಎಲ್ಲ ಸಮಾನವಾದಂಥ ಅವಕಾಶ ಇರ್ತಕ್ಕಂಥದ್ದು, ಎಲ್ಲ ಸರ್ವಧರ್ಮದ ಅವಕಾಶ ಇರ್ತಕ್ಕಂಥದ್ದು ಅವರು ಇನ್ನೂ ಕಲೀಲಿಲ್ಲ, ಕಲಿತಿಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷ ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಪಕ್ಷ. ಹಿಂದೆ ನಾವುಗಳು ಸಹ ಕಾಂಗ್ರೆಸ್ ನೆಲಕಚ್ಚಿದ್ದಂಥ ಕಾಲದಲ್ಲಿ RV Sushilamma ಚುನಾವಣೆಗೆ ನಿಂತಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಚುನಾವಣೆಗೆ ನಿಂತಿದ್ದಂಥ ಸಮಯದಲ್ಲಿ ನಾವು ಚುನಾವಣೆ ಮಾಡಿ ಕೇವಲ ಆವಾಗ 16,000 ಮತವನ್ನು ಕಾಂಗ್ರೆಸ್ ಪಡೆದಿತ್ತು. ತದನಂತರ ರೇವಣ್ಣವ್ರ ಕಾಲದಲ್ಲಿ, HM ರೇವಣ್ಣವ್ರ ಕಾಲದಲ್ಲಿ 16ರಿಂದ ಹೋಗಿ 56,000 ಮತಗಳನ್ನು ಪಡೆಯುವ ಮೂಲಕ ಈ ಕ್ಷೇತ್ರದಲ್ಲಿ ವಿಜಯವನ್ನು ಸಾಧಿಸಿತು. ಆಗಿದ್ದಂಥ ಮೂಲ ಪಕ್ಷದ ಬೇರುಗಳು ಇವತ್ತು ಕಾಣೆಯಾಗಿದೆ. ಯಾಕೆಂದರೆ ಯಾರು ಅವ್ರನ್ನ ಗುರುತಿಸೋರು ಇಲ್ಲ, ಐಡೆಂಟಿಫಿಕೇಷನ್ ಮಾಡೋರು ಇಲ್ಲ, ಅವ್ರ ಬಗ್ಗೆ ಕೇಳೋರು ಇಲ್ಲ. ಈಗ ಬಾಲಣ್ಣ ಮೊದಲೇ ಇದ್ದಂಥ ವರ್ಷಗೂ ಈಗ ವರ್ಷಗೂ ಚೇಂಜ್ ಆಗಿದೆ, ಬದಲಾವಣೆ ಆಗಿದೆ. ಅದ್ಯಾಕಾಯ್ತು ನನಗಂತೂ ಗೊತ್ತಿಲ್ಲ. ಸುಮ್ಮನೆ ಏನೋ ಆಯ್ ಬಾಯ್ ಅನ್ನೋ ಟೈಪು, ಮನಸ್ಸಲ್ಲೊಂದು ಬಾಯಲ್ಲೊಂದು ಮಾತಾಡ್ತಾರೆ. ಅದ್ಯಾವ ಉದ್ದೇಶ ಇಟ್ಕೊಂಡು ಮಾತಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಯಾವ ಸರ್ಕಾರಿ ಕಚೇರಿಯೂ ಕೆಲಸ ಆಯ್ತಿಲ್ಲ, ಅದು ನಿಮಗೆಲ್ಲ ಗೊತ್ತು, ಪೇಪರ್ನವ್ರಿಗೆ ಗೊತ್ತು. ಈಗ ತಾಲೂಕು ಕಚೇರಿಲಿ ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರು ಮೂರು ತಿಂಗಳು, 6 ತಿಂಗಳಾದರೂ ಖಾತೆ ಆಗಲ್ಲ, ಸಾರ್ವಜನಿಕ ಕೆಲಸ ಆಗಲ್ಲ. ಒಬ್ಬೊಬ್ಬ ಅಧಿಕಾರಿಗಳ ಹತ್ರ ಇಬ್ಬರು ಮೂವರು ಅಸ್ಟೆಂಟ್ಗಳವ್ರೆ, ಜನರಲ್ನವರು. ಅಂದ್ರೆ ಜನರಲ್ನವರು ಅಂತಂದರೆ ಅವ್ರ ಅಸ್ಟೆಂಟ್ ಆಗವ್ರೆ. ಯಾಕೆ ಅವ್ರುಗಳು ಏನಕ್ಕೆ ಅವ್ರೆ ಅಂದರೆ ಅವರು ದುಡ್ಡು ಇಸ್ಕೊಂಡು ಅವ್ರಿಗೆ ಕೊಡೋಕೆ ಅಷ್ಟೇ, ಕೆಲಸ ಮಾಡೋಕ್ಕಲ್ಲ. ಅವರು ಫೈಲ್ ಹಿಡ್ಕೊಂಡು ಓಡಾಡ್ಬೋದು. ಏನು ಆ ಅಧಿಕಾರಿಗಳಿರ್ತಕ್ಕಂಥ ಅಸ್ಟೆಂಟ್ಗಳು ಅವರು ಫೈಲ್ ಹಿಡ್ಕೊಂಡು ಆಚೆ ಕಡೆ ಓಡಾಡ್ತಾರೆ, ಎಲ್ಲ ಓಡಾಡ್ತಾರೆ. ಅದೇ ಒಬ್ಬ ಅರ್ಜಿದಾರ ಕೇಳಿದ್ರೆ ಅವನಿಗೆ ಅರ್ಜಿ ಕೊಡಲ್ಲ. ಇದು ಬಾಲಣ್ಣನಿಗೆ ಗೊತ್ತಿದ್ರೂ ಅದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಆಡಳಿತ ಯಂತ್ರ ಸರಿ ಹೋಗಲಿಲ್ಲ. ಇದಾದ ನಂತರ ಬಾಲಣ್ಣವರು ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾರೆ. ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇವರು ಯಾಕೆ ಜನಸ್ಪಂದನ, ಈ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಏನಾಯಿತು ಅನ್ನೋದನ್ನು ಮುಂದಿನ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಎಷ್ಟು ಅರ್ಜಿ ಬಂದು ಯಾಕೆ ವಿಲೇವಾರಿ ಆಯಿತು, ಯಾಕೆ ಪೆಂಡಿಂಗ್ ಆಯಿತು ಅಂತ ಯಾಕೆ ಕೇಳಲಿಲ್ಲ? ಅದ್ರ ಬಗ್ಗೆ ಶ್ವೇತಪತ್ರ ಯಾಕೆ ಕೊಡಿಸಲ್ಲ? ಸುಮ್ಮನೆ ಅರ್ಜಿ ತಗೊಳ್ಳೋದು, ಜನಗಳಿಗೆ ಟೋಪಿ ಹಾಕೋದು, ಅರ್ಜಿ ತಗೊಳ್ಳೋದು, ಟೋಪಿ ಹಾಕೋದು. ಈ ಸಂಪತ್ತಿಗೆ ಯಾಕೆ ಜನಸ್ಪಂದನ ಯಾಕೆ ಅವಶ್ಯಕತೆಯೇ ಇಲ್ಲ. ಎಲ್ಲ ಕಡೆ ನೋಡಿ, ಬ್ರೋಕರ್ಸು ತಾಲೂಕು ಆಫೀಸಲ್ಲಿ ನೋಡಿ, RI ರೂಮಲ್ಲಿ ನೋಡಿ, ಸೆಕ್ರೆಟರಿ ರೂಮಲ್ಲಿ ನೋಡಿ, ಸಬ್ ರಿಜಿಸ್ಟ್ರಾರ್ ರೂಮಲ್ಲಿ ನೋಡಿ, ಪೊಲೀಸ್ ಸ್ಟೇಷನಲ್ಲಿ ನೋಡಿ, PW ನೋಡಿ, ಎಲ್ಲ ಕಡೆನೂ ಅಸಿಸ್ಟೆಂಟ್ ಸರ್. ಏನಕ್ಕೆ ಅಧಿಕಾರಿಗಳಿಗೆ ದುಡ್ಡು ಇಸ್ಕೊಡೋಕೆ ಅಷ್ಟೇ. ಇಷ್ಟು ಕೆಲಸ ಆಗಿದೆ, ಎಷ್ಟು ಹೋಗಿದೆ ಅನ್ನೋದನ್ನು ಪರಿಶೀಲನೆ ಮಾಡೋರಿಲ್ಲ, ಯಾರು ಕೇಳೋರು ಇಲ್ಲ, ಹೇಳೋರು ಇಲ್ಲ, ಹಂಗಾಗಿದೆ. ಈ ಆಡಳಿತ ಯಂತ್ರ ಸಂಪೂರ್ಣವಾಗಿ ಕುಸಿದಿದೆ. ಅದರ ಪ್ರಕಾರ ಏನು ಈ ದಲಿತರು, ಹಿಂದುಳಿದ ವರ್ಗದವರು ಹಾಗೂ ಮೈನಾರಿಟೀಸ್ ಜನಾಂಗ ಏನಿದೆ ಮೂಲತಃ ಇವತ್ತು ಮೂಲೆ ಗುಂಪಾಗಿದೆ. ಇವತ್ತು ನಮ್ಮಲ್ಲಿ ಮೂರು ಬ್ಲಾಕ್ ಕಾಂಗ್ರೆಸ್ಸು ಇದೆ ನಮ್ಮ ಕ್ಷೇತ್ರದಲ್ಲಿ. ಒಂದು ಬಿಡದಿ, ಒಂದು ಮಾಡಬಾಳು, ಒಂದು ಕುದೂರು. ಈ ಮೂರು ಬ್ಲಾಕ್ ಕಾಂಗ್ರೆಸ್ಸಲ್ಲಿ ಮೂರು ಅಧ್ಯಕ್ಷ ಹುದ್ದೆನೂ ಒಕ್ಕಲಿಗರಿಗೆ ಕೊಟ್ಟರು. ಯಾಕೆ ಬ್ಯಾಕ್ವರ್ಡ್ ಕ್ಲಾಸಲ್ಲಿ, ಮೈನಾರಿಟಿ ಶೆಡ್ಯೂಲ್ ಕ್ಲಾಸಲ್ಲಿ ಯಾರು ಲೀಡರ್ಸೇ ಇಲ್ವಾ? ಯಾಕೆ ಬಾಲಣ್ಣರೇ ಅವರೇ ನಮ್ಮ ಜನ ಕಾಂಗ್ರೆಸ್ ಕಟ್ಟಿರೋರು ಇಲ್ವಾ? ಯಾಕೆ ಆ ಥರ ಮಾಡಿದ್ದೀರಾ ನೀವು? ಜನದ ಎಲ್ಲರಿಗೂ ಸಮಾನವಾಗಿ ನಾನು ಅಧಿಕಾರ ಕೊಡ್ತೀನಿ, ಇದು ಕೊಡ್ತೀನಿ ಅಂದಮೇಲೆ ಮೂರಲ್ಲಿ ಅಟ್ಲೀಸ್ಟ್ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಕೊಡಿ, ಒಂದು ಶೆಡ್ಯೂಲ್ ಕಾಸ್ಟು ಕೊಡಿ, ಒಂದು ಜನರಲ್ಲೂ ಕೊಡಿ. 50-60 ಒಬ್ಬರೇ ಇರೋದು, ಗಂಧನೇ ಗೊತ್ತಿಲ್ಲ ವಿಜಯಕುಮಾರ್ ಬೆಳಗುಂದವನು, ಅವನ ಅಧ್ಯಕ್ಷ ಯಾರು ಅಂತಾನೆ ಗೊತ್ತಿಲ್ಲ, ನಟರಾಜ್ ಅವನು ಅಧ್ಯಕ್ಷ, ಎಲ್ಲ ನೀವೇನಾ? ಯಾಕೆ TPCMS ನಿಮ್ಮದೇ, VSSL ನಿಮ್ಮದೇ, BDCC ನಿಮ್ಮದೇ, ಎಲ್ಲ ನಾಮಿನಿ, ಎಲ್ಲ ಅವ್ರದ್ದೇ, ಎಲ್ಲ ಅಡ್ಜಸ್ಟ್ಮೆಂಟು. ಇದು ಆಮೇಲೆ ಅಡ್ಜಸ್ಟ್ಮೆಂಟ್ ಅವ್ರು ಮಾಡ್ಕೊಳ್ಳಿ, ಆ ಜೊತೆಗೆ ನಮ್ಮವ್ರನ್ನೂ ಸೇರಿಸ್ಕೊಂಡ್ರೆ ನಮಗೂ ಸಮಾಧಾನ ಅಲ್ವಾ? ಯಾಕೆ ಈ ರೀತಿ ಒನ್ ವೇ ಮಾಡ್ತೀರಾ? ಏನು ಒಕ್ಕಲಿಗರ ಪಕ್ಷಕ್ಕೆ ನೀವು MLA ಆಗಿದ್ದೀರಾ, ಒಕ್ಕಲಿಗರ ಕಮ್ಯುನಿಟಿಗೆ MLA ಆಗಿದ್ದೀರಾ? ಇಲ್ವಲ್ಲ. ತಾಲೂಕಲ್ಲಿ 2,80,000, ಕ್ಷೇತ್ರದಲ್ಲಿ 2,80,000 ಓಟಿದ್ರೂ 1 ಲಕ್ಷ ಚಿಲ್ಲರೆ ಒಕ್ಕಲಿಗರು ಓಟಿದೆ, ಅದು ಸತ್ಯ. ಇನ್ನು 1.80 ನಮ್ಮ ಇತರೆ ಜನಾಂಗದಲ್ಲಿದೆ. ಆದರೆ ಕಾಂಗ್ರೆಸ್ಗೆ ಒಕ್ಕಲಿಗರ ಪರ್ಸೆಂಟೇಜ್ ಎಷ್ಟು? ಏನು 10ರಿಂದ 15ರಿಂದ 20 ಇರ್ಬೋದು ಅಷ್ಟು, 20% ಒಕ್ಕಲಿಗರು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ ನಮ್ಮ ಅನಾಲಿಸಿಸ್ ಪ್ರಕಾರ. ಅವ್ರೇನು ಹೇಳ್ತಾರೋ ಗೊತ್ತಿಲ್ಲ. ಬೇರೆಯವ್ರು ಎಷ್ಟು ಹಾಕಿದ್ದಾರೆ? 50ರಿಂದ 60-70% ಕಾಂಗ್ರೆಸ್ಗೆ backward class, scheduled caste, minority vote ಹಾಕಿದ್ದಾರೆ. ನೀವೆಲ್ಲ ಹುದ್ದೆನೂ ಅವ್ರಿಗೆ ಕೊಟ್ಕೊಂಡ್ಬಂದ್ಬಿಟ್ರೆ ಇನ್ನು 1,80,000 ಜನ ಏನು ಮಾಡಬೇಕು ಓಟ್ ಹಾಕಿರೋರು? ಇದಕ್ಕೆ ಬಾಲಣ್ಣ ಉತ್ತರ ಕೊಡಬೇಕು.
ಇವತ್ತಿನ ದಿನ ಎಷ್ಟು ನಾವು ಹೊಂದಿದ್ದೀವಿ ಅಂದರೆ, ನಾವು ಯಾಕಪ್ಪ ಇನ್ನೂ ನಾವು ಇಷ್ಟು ಕಷ್ಟಪಟ್ಟು ಕಾಂಗ್ರೆಸ್ ಯಾಕೆ ಕಟ್ಟಬೇಕಾಯಿತು, ಯಾಕೆ ಬೇಕಾಗಿತ್ತ ನಮಗೆ? ಏನಾಗಿದೆ ಅಂದರೆ, ಗೆದ್ಲುಳೆಲ್ಲ ಸೇರಿ ಹುತ್ತ ಕಟ್ತವೆ, ನಾಗರಾವ್ ಬಂದು ಅದರೊಳಗೆ ಸೇರ್ತದೆ. ಹಂಗಾಗಿದೆ ನಮ್ಮ ಪರಿಸ್ಥಿತಿ ಈಗ, ಗೊತ್ತಾಯ್ತಲ್ಲ. ಗೆದ್ಲುಳೆಲ್ಲ ಸೇರಿ ಹುತ್ತ ಕಟ್ಟವೆ, ಎಲ್ಲ ಕಾಂಗ್ರೆಸ್ನವರು ಕಷ್ಟಪಟ್ಟು ಮಣ್ಣು ತಂದು ಇಡಿ ತಂದು ಹುತ್ತ ಕಟ್ಟಿದ್ರು ಅಂದ್ರೆ ಕಾಂಗ್ರೆಸ್ಸನ್ನು ಹುತ್ತ ಕಟ್ಟಿದ್ರು. ಅದಕ್ಕೆ ಒಂದು ನಾಗರಾವ್ ಬಂದು ಸೇರ್ಕೊಂಡ್ರೆ ಗೆದ್ಲುಳದ ಕತೆ ಏನಾಗಬೇಕು ಇವತ್ತು? ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಅದರಿಂದ ಮುಂದೆ ಇದೇ ರೀತಿ ಆದರೆ, ನಾವಿವತ್ತು ಇಷ್ಟು ಜನ ಇದ್ದೀವಿ ಅಂತಲ್ಲ, ಕಡಿಮೆ ಜನ ಇದ್ದೀವಿ ಅಂತಲ್ಲ, 10 100 ಆಗ್ಬೋದು, ಸಂಖ್ಯೆ ಒಂದೇ. ಆದರೆ ಅದಕ್ಕೆ ಪಕ್ಕಕ್ಕೆ 0 ಹಾಕೊಂಡು ಹಾಕೊಂಡು ಹಾಕಿ ಹೋಗ್ತಾ ಇದ್ರೆ 1000 ಆಯ್ತದೆ, ಲಕ್ಷ ಆಯ್ತದೆ, ಕೋಟಿ ಆಯ್ತದೆ. ಅದೇ ರೀತಿ ಇವತ್ತು ನಾವು ಕೇವಲ ಮುಖಂಡರು ಮಾತ್ರ, ಹೋಬಳಿಗೆ ಇಬ್ಬಿಬ್ಬರು ಮುಖಂಡರು ಮಾತ್ರ ಸಭೆ ಕರೆದಿದ್ದು. ಆದರೂ ಇವತ್ತೊಂದಷ್ಟು ಜನ ಬಂದಿದ್ದಾರೆ, ಸಮಾಧಾನ ತಂದಿದೆ. ನಮಗಂತೂ ನಾವು ಯಾವುದೇ ವಿಧವಾದಂಥ ದಲಿತರಿಗಾಗಲಿ ಮೈನಾರಿಟೀಸ್ಗಾಗಲಿ ಸ್ವಲ್ಪ ಅಲ್ಲಿ ಅನ್ಯಾಯ ಆಗಿ ಬಿಡಲ್ಲ. ಯಾಕೆಂದರೆ ಕಷ್ಟಪಟ್ಟು ಕಾಂಗ್ರೆಸ್ ಕಟ್ಟಿರೋದು ನಾವು. ಇವರು ಅಧಿಕಾರಕ್ಕೋಸ್ಕರ ಬಾಲಣ್ಣ ಕಾಂಗ್ರೆಸ್ಗೆ ಬಂದಿದ್ರು, JDS reject ಆದರು, BJP reject ಆದರು, ಇಲ್ಲಿ ಅಟೆಂಡೆನ್ಸ್ ಹಾಕಿದ್ರು, ಇಲ್ಲಿ ಗೆದ್ದರು ಅಲ್ವ ಸ್ವಾಮಿ. ಅದನ್ನು ನಾವೇನು ಬೇಡ ಅಂತಿಲ್ಲ, ಅವ್ರು ಇನ್ನು 10 ವರ್ಷ ಗೆದ್ಕೊಳ್ಳಿ. ಅವ್ರು ಇದೇ ರೀತಿ ಮುಂದುವರೆದ್ರೆ, ಇದೇ ರೀತಿ ನಮ್ಮಗಳ ಮೇಲೆ ದೌರ್ಜನ್ಯ ಅಟ್ಟಹಾಸ ಮಾಡೋದಾಗಲಿ ಇನ್ನೊಂದು ಧಮಕಿ ಹಾಕೋದಾಗಲಿ ಮುಂದುವರೆದ್ರೆ, ನಾವು ಮುಂದಿನ ವಿಧಾನಸಭಾ ಚುನಾವಣೆಗೆ ಬೇರೆ ಅಭ್ಯರ್ಥಿಯನ್ನು ಕರ್ಕೊಂಬಂದು ಬಾಲಣ್ಣವ್ರ ಅಗೇನೆಸ್ಟ್ ನಿಲ್ಲಿಸ್ತೀವಿ. ನಾವು ಚುನಾವಣೆ ತೋರಿಸ್ತೀವಿ. ಯಾಕೆಂದರೆ ಅವ್ರು ಕಾಂಗ್ರೆಸ್ ಬಗ್ಗೆ ಗೊತ್ತಿಲ್ಲ, ಕಾಂಗ್ರೆಸ್ಸನ್ನು ಸೋಲ್ಸ್ತಕ್ಕಂಥ ಶಕ್ತಿ ಕಾಂಗ್ರೆಸ್ಗೆ ಮಾತ್ರ ಇದೆ.
ಮುನ್ಸಿಪಲ್ ಮನೆಗಳು
ಅದು ಬಿಟ್ಟು ಕಾಂಗ್ರೆಸ್ನವ್ರು ಬಿಟ್ಟು ದಳಕ್ಕಾಗಲಿ BJPಗಾಗಲಿ ಯಾವುದಕ್ಕೂ ಹಕ್ಕಿಲ್ಲ. ಈ ಥರ ಇರೋದ್ರಿಂದ ಬಾಲಣ್ಣವ್ರು ಎಚ್ಚೆತ್ಕೋಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕು. ಎಲ್ಲ ವಿಶ್ವಾಸಕ್ಕೆ ತಗೊಂಡಾಗ ಮಾತ್ರ ನಾವು ಅವ್ರಿಗೇನು ಇಲ್ಲ ಕೋಪ್ರೇಟ್ ಕೊಡಲ್ಲ ಅಂತಲ್ಲ, ಕೋಪ್ರೇಟ್ ಕೊಡ್ತೀವಿ, ನಾವಿಲ್ಲ ಅಂತಲ್ಲ. ನೀವು ಯಾವುದು ಅವ್ರು ಕೂತ್ಕೊಂಡು ಅಲ್ಲೇ ಬೆಂಗಳೂರಲ್ಲೇ ಡಿಸಿಷನ್ ತಗೊಂಬಿಡೋದು, ಇಲ್ಲೇ ಡಿಸಿಷನ್ ತಗೊಂಬಿಡೋದು. ಇದುವರೆಗೂ ಕಾಂಗ್ರೆಸ್ ಒಂದು ಪಾರ್ಟಿ ಮೀಟಿಂಗ್ ಕರೆದಿಲ್ಲ, ನಡೆಯಲಿಲ್ಲ.
ಮುನ್ಸಿಪಲ್ ಮಾತಾಡಲಿ.
ಕಾಂಗ್ರೆಸ್ದು ಚುನಾವಣೆ ಆದಮೇಲೆ ಒಂದು ಮೀಟಿಂಗು ಕರೆದಿಲ್ಲ, ಕರಿಬೇಕಲ್ವಾ? ಒಂದು ಕಾರ್ಯಕಾರಿ ಸಮಿತಿ ಇಲ್ಲ, ಎಲ್ಲ ಅವರವ್ರದ್ದೇ ಡಿಸಿಷನ್. ಒಬ್ಬ ಯಾರ್ದೋ ಒಬ್ಬರದ್ದು ಬೆನಿಫಿಟ್ಟು ತೊಗೊಳೋವಾಗ ಮಾತಾಡೋವಾಗ ಅವ್ರದ್ದು ಯಾವುದೋ ಮಧ್ಯದಲ್ಲಿ ಶೆಡ್ಯೂಲ್ಡ್ ಕಾಸ್ಟ್ ಶೆಡ್ಯೂಲ್ಡ್ ಟ್ರೈಬ್ಸ್ದು ಒಂದು ಬೆನಿಫಿಟ್ಟು ಅಲಾಟ್ಮೆಂಟ್ ಮಾಡೋವಾಗ ಯಾರೋ ಒಬ್ರು ಹ್ಯಾಂಡ್ ಓವರ್ ಕೊಟ್ಟಿರ್ತಾರೆ, ಅವ್ರು ಕೂತ್ಕೊಂಡು ಎಲ್ಲ ಫೈನಲ್ ಮಾಡ್ತಾರೆ. ಇದು ಯಾವ ಜನಾಂಗಕ್ಕಾಗಿರ್ತಕ್ಕಂಥ ಒಂದು ದ್ರೋಹ. ಇದುವರೆಗೂ ನಾವೆಷ್ಟು ಯಾಕೆ ನಾವೀಗ ಮಾತಾಡ್ತೀವಿ ಅಂದರೆ ಅಷ್ಟು ಹೊಟ್ಟೆ ಉರಿತದೆ. ಕಷ್ಟಪಟ್ಟು ನಾವು ಕಟ್ಟಿದ್ದೀವಿ, ನೀವು ಬಂದಿದ್ದೀರಾ, ನಿಮ್ಮನ್ನು ಬೇಡ ಅಂದಿಲ್ಲ, ಎಲ್ಲ ನಿಮ್ಮ ಜೊತೆ ಬಂದವ್ರಿಗೆ ಮಾಡ್ಕೊಂಡು ಹೋಗ್ರು. ನಾವೇನಾಗಬೇಕು ಹೇಳಿ? ನಾವೇನಾಗಬೇಕು ಸ್ವಾಮಿ? ನಾವು ಇರೋದೇ ಬೇಡವಾ? ಹೋಲಿ, ಇವತ್ತು ಕಾಂಗ್ರೆಸ್ಸಲ್ಲಿದ್ದೀರಾ, ನಾಳೆಗೆ ನೀವು BJPಗೆ ಹೋಗ್ಬೋದು, ಇನ್ನೊಂದು ಕಡೆ ದಳಕ್ಕೂ ಹೋಗ್ಬಿಡ್ಬೋದು. ನೀವು ಹೋಯ್ತಲೇ ಇರ್ತೀರ, ಬರ್ತಲೇ ಇರ್ತೀರ. ನಾವು ಹಂಗೆ ಮಾಡಿಲ್ಲ, ನಾವು ಇರ್ತವೇ ಇದ್ದೀವಿ. ದಯವಿಟ್ಟು ನಮ್ಮನ್ನು ಗಣನೆಗೆ ತಗೋಬೇಕು. ತಗೊಂಡಿದ್ರೆ ನಾವು ಮುಂದಿನ ಹೋರಾಟವನ್ನು ನೆಕ್ಸ್ಟು ನಿಷ್ಠಾವಂತ ಕಾರ್ಯಕರ್ತರ ಸಭೆ ಕರಿತೀವಿ. ಹಿಂಗೆ ಮುಂದುವರೆದ್ರೆ ನಿಷ್ಠಾವಂತ ಕಾರ್ಯಕರ್ತರ ಸಭೆ ಕರಿತೀವಿ. ಅದರಲ್ಲಿ ನಾವೇನು ತೀರ್ಮಾನ ತಗೋಬೇಕು ಅಂತ ನಾವೆಲ್ಲರೂ ಮಾತಾಡಿ ಒಟ್ಟಿಗೆ ತೀರ್ಮಾನ ತಗೋತೀವಿ. ಅದರಿಂದ ನಿಮ್ಗೆ ಏನಾಗುತ್ತೋ ನಮಗಂತೂ ನಾವಂತೂ ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಅಷ್ಟು ನೊಂದು ಬೆಂದು ಇವತ್ತಿನ ದಿನ ಈ ಪತ್ರಿಕಾಗೋಷ್ಠಿ ಕರೆದೀವಿ. ನಾವೇನಾದರೂ ಹೆಚ್ಚಿಗೆ ಮಾತಾಡಿದರೆ ದಯವಿಟ್ಟು ಯಾರು ಬೇಜಾರು ಮಾಡ್ಕೊಂಬಿಡಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಾವು ನೊಂದ ಕಾಂಗ್ರೆಸ್ನವರು, ನೊಂದ ಕಾಂಗ್ರೆಸ್ಸಿನ ಮನಸ್ಸು ಮಾತಾಡ್ತಾ ಇರೋದು. ನಿನ್ನೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದು ಬಾಲಕೃಷ್ಣ ಅವರ ನಡೆಯನ್ನು ಖಂಡಿಸ್ತೀವಿ ಅಂತ ವಿಚಾರ ಗೊತ್ತಾದ ಮೇಲೆ ಎಲ್ಲರಿಗೂ ವೈಯಕ್ತಿಕವಾಗಿ ಕರೆ ಮಾಡಿ ಈ ಗೋಷ್ಠಿಗೆ ಹೋಗಬೇಡಿ ಅಂತ ಬಾಲಕೃಷ್ಣ ಅವರು ಹೇಳಿದ್ದಾರೆ. ಹೇಳಿ ಸಂತೋಷ. ಇವತ್ತು ತಡೀತಾರೆ, ನಾಳೆ ತಡೆಯೋಕ್ಕಾಗಲ್ಲ. ಇವತ್ತು ನಿಮ್ಮ BJPನಲ್ಲಿ ತಮ್ಮ ಜೊತೆಲಿ ಬಂದವ್ರನ್ನ, ತಮ್ಮ ಜೊತೆ ದಳದಲ್ಲಿದ್ದವ್ರನ್ನ ಈಗ ನೀವು ಕಾಂಗ್ರೆಸ್ಸಿಗೆ ಬಂದಾಗ ಅವ್ರನ್ನೇ ನೀವು ಓಲೈಕೆ ಮಾಡಿ ಮೂಲ ಕಾಂಗ್ರೆಸ್ನವ್ರನ್ನ ನೀವು ನಿರ್ಲಕ್ಷ್ಯ ಮಾಡ್ತಾ ಇರೋದು ನಮಗೆ ಒಂದು 8 ತಿಂಗಳಲ್ಲಿ ಮನದಟ್ಟಾಗಿದೆ. ನೀವು ಒಂದು ಕಾಂಗ್ರೆಸ್ ಕಚೇರಿ ಮಾಡೋಕ್ಕೆ ನಿಮ್ಮ ಯೋಗ್ಯತೆಗೆ ಇದುವರೆಗೂ ಆಗಿಲ್ಲ. ಕಾಂಗ್ರೆಸ್ ಕಚೇರಿ ಇಲ್ಲದೆ ಇರೋವಂಥದ್ದು 224 ವಿಧಾನಸಭಾ ಕ್ಷೇತ್ರದಲ್ಲಿ ಮಾಗಡಿ ಒಂದೇ ಅಂತ ನಾನು ಭಾವನೆ ಮಾಡಿದ್ದೀನಿ. ಇವರು ಕಾಂಗ್ರೆಸ್ನವರ ತತ್ವ ಸಿದ್ಧಾಂತಗಳು ಗೊತ್ತಿಲ್ಲ. ಅವಕಾಶಕ್ಕೋಸ್ಕರ ಆ ಎ ಮಂಜು ಕಟ್ಟಿದರು 62,000 ವೋಟರ್ಸ್ನ. ಅದಕ್ಕೆ ಬಂದು ನೀವು ಆ ವೃತ್ತಕ್ಕೆ ಸೇರ್ಕೊಂಡಂಥ ನೀವು, ನಿಮಗೆ ಕಾಂಗ್ರೆಸ್ ತತ್ವ ಸಿದ್ಧಾಂತನೇ ಗೊತ್ತಿಲ್ಲ. ಒಬ್ಬರನ್ನ ಅಧ್ಯಕ್ಷರು ಮಾಡಿದ್ದೀರಾ ಕಾಂಗ್ರೆಸ್ಗೆ, ಯಾರು ಉಪಾಧ್ಯಕ್ಷರು, ಯಾರು ಜನರಲ್ ಸೆಕ್ರೆಟ್ರಿ, ಯಾರು ಖಜಾಂಚಿ, ಪದಾಧಿಕಾರಿಗಳು, ಅವನಿಗೆ ನಾನು ಅಧ್ಯಕ್ಷ ಆಗಿದ್ದೀನಿ, ನನ್ನ ಕರ್ತವ್ಯ ಏನು ಅನ್ನೋದೇ ಗೊತ್ತಿಲ್ಲ. ಇನ್ನೊಬ್ಬನು ಒಕ್ಕಲಿಗರ ಬಿಡದಿ ಭಾಗ ಕುದೂರು ಭಾಗಕ್ಕೆ ಮಾಡಿದ್ದೀರಾ, ಆತನಿಗೂ ಏನು ಗೊತ್ತೇ ಇಲ್ಲ. ಬಿಡದಿ ಭಾಗಕ್ಕೆ ಒಬ್ಬರು ಮಾಡಿದ್ದೀರಾ ಒಕ್ಕಲಿಗರನ್ನ, ಅವನಿಗೂ ಏನೂ ಗೊತ್ತಿಲ್ಲ. ಇದು ಕಾಂಗ್ರೆಸ್ ಸಂಸ್ಕಾರನ, ಕಾಂಗ್ರೆಸ್ ಸಂಸ್ಕೃತಿನ? ನಿಮಗೆ ಕಾಂಗ್ರೆಸ್ ಬಗ್ಗೆ ಏನಾದರೂ ಅತಿ ಹೆಚ್ಚು ಕಾಂಗ್ರೆಸ್ನ ಬೈದಿರೋಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಅದು HC Balakrishna ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ನಿಮ್ಗೆ ಅವಕಾಶಕ್ಕೋಸ್ಕರ ನೀವು ಕಾಂಗ್ರೆಸ್ಸಿಗೆ ಬಂದಿರೋದು, ಕಾಂಗ್ರೆಸ್ ಸಿದ್ಧಾಂತ ನಿಮ್ಗೆ ಗೊತ್ತಿಲ್ಲ. ಇವತ್ತು ಕಾಂಗ್ರೆಸ್ಸು, ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರವರಲ್ಲ, ಬೆಳಗುಂದವರು, ಅವ್ರೂರಿನಲ್ಲಿ JDS lead. ಇನ್ನೊಬ್ಬರು ಮಣಿನಹಳ್ಳಿಯವರು ಕಾಂಗ್ರೆಸ್ ಅಧ್ಯಕ್ಷರು, ಅವ್ರ ಊರಿನಲ್ಲಿ JDS lead. ನಿಮ್ಮ ಅಧ್ಯಕ್ಷರ ಊರಿನಲ್ಲೇ ನೀವು ಕಾಂಗ್ರೆಸ್ನ ಕಟ್ಟೋಕ್ಕೆ ನಿಮಗೆ ಘನತೆ ಶಕ್ತಿ ನಿಮಗಿಲ್ಲ, ನಿಮ್ಮಂತಿಲ್ಲ. ಇವತ್ತು ನಾವು ಮೂಲ ಕಾಂಗ್ರೆಸ್ನವರು 85-90% ಹರಿಜನ, ಮುಸ್ಲಿಮ್ಸು, ಹಿಂದುಳಿದವರು ನಾವು ಕಾಂಗ್ರೆಸ್ ಕೊಟ್ಟಾಕಿದ್ದೀವಿ. ಎಲ್ಲೆಲ್ಲಿ ನಮ್ಮ ಬೂತ್ಗಳಿದ್ದೋ ಅಲ್ಲೆಲ್ಲ ನಾವು ಲೀಡ್ ಕೊಟ್ಟಿದ್ದೀವಿ. ನೀವು ಅಧಿಕಾರಗಳು ಕೊಡುವಾಗ, ನೀವು ವೇದಿಕೆಯಲ್ಲಿ ಕುಂಡ್ರಿಸ್ಕೊಳ್ವಾಗ ಯಾರ್ಯಾರನ್ನೂ ಕುಂಡ್ರಿಸ್ಕೊಂಡಿದ್ದೀರಾ? ನಿಮ್ಮ ಹಿಂಬಾಲಕರನ್ನ ಕುಂಡ್ರಿಸ್ಕೊಂಡು ಇದು ಮಾಡ್ತೀರಾ. ನಾವು ಮೂಲ ಕಾಂಗ್ರೆಸ್ನವ್ರು ನಾವೇನಾಗಬೇಕು? ನಮ್ಮ ಸಹನೆ ಕಟ್ಟೆ ಒಡೆದಿದೆ. ಇವತ್ತು ನಾವು ನಿಮ್ಮ ವಿರುದ್ಧ ತೊಡೆ ತಟ್ಟಕ್ಕೆ ನಾವು ರೆಡಿಯಾಗಿದ್ದೀವಿ. ನಮ್ಗೆ ರಾಜಕೀಯದಿಂದ ಏನೂ ಆಗಬೇಕಾಗಿಲ್ಲ.
ರಾಜಕಾರಣ ಮಾಡ್ಕೊಂಡು ಬದುಕುವಂಥದ್ದು ನಮ್ಗೆ ಅನಿವಾರ್ಯ ಆಗಿಲ್ಲ. ನಾವು ಹೊಲ ಉಳೋಕ್ಕೂ ರೆಡಿ, ಕೆರೆ ಹೊಲಿಯೋಕ್ಕೂ ರೆಡಿ, ಶೂ ಪಾಲಿಶ್ ಮಾಡೋಕ್ಕೂ ರೆಡಿ, ಕಸ ಗುಡ್ಸೋಕೆ ನಾವು ರೆಡಿ. ನಾವು ರಾಜಕೀಯದ ಗುಲಾಮರಲ್ಲ. ನಿಮ್ಮ ಭಿಕ್ಷೆಯಿಂದ ನಾವೇನು ಬದುಕ್ತಾ ಇಲ್ಲ. ನಾವು ಸ್ವತಂತ್ರವಾಗಿ ನಾವು ಬದುಕುವಂಥ ಶಕ್ತಿನ ನಾವು ಕಂಡ್ಕೊಂಡಿದ್ದೀವಿ. ಬಾಲಕೃಷ್ಣ ಅವರಿಗೆ ನಾವು ಕೊಡುವಂಥ ಎಚ್ಚರಿಕೆ ಮಾತು ಏನಂದರೆ, ಯಾರು ಮೂಲ ಕಾಂಗ್ರೆಸ್ನವರಿದ್ದರು, ಈ ಪಕ್ಷ ಕಟ್ಟಿದವರಿದ್ದರು, ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿ. ನೀವು SC ST ಕುಂದುಕೊರತೆ ಸಮಿತಿಗೆ ಒಬ್ಬ ಸದಸ್ಯನ ಮಾಡ್ತೀರಾ? ಯಾರನ್ನೇ ಹೇಳಿ ಮಾಡ್ತೀರಾ? ನಿಮ್ಮ ಮನೆ ಆಸ್ತಿನ ಅದು? ಯಾರನ್ನು ಮಾಡ್ತೀರಾ? ಒಂದು ಘನತೆ ಬೇಡವಾ? ವಯಸ್ಸು, ಹಿರಿತನ, ಅವನ ಅನುಭವ ಅದು ಬೇಡವಾ? ಅವ್ರ ಎದುರುಗಡೆ ನಾವು ಹೋಗಿ ಕೂತ್ಕೋಬೇಕಾ? ಇದೇನಾ ನಿಮ್ಮ ನೀತಿ? ಇದೇನಾ ನಿಮ್ಮ ರೀತಿ? 8 ತಿಂಗಳಾಯಿತು ನೀವು ಚುನಾವಣೆಯಲ್ಲಿ ಗೆದ್ದು, ಒಂದು ದಿವಸ ಸಭೆ ಕರೆದಿದ್ದೀರಾ? ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾಡಿದ್ದೀರಾ? ಯಾವುದೋ ಜನಸ್ಪಂದನ ಅದು ಸರ್ಕಾರದ ಆದೇಶ ಮಾಡ್ತೀರಾ? ನೀವು ಪಕ್ಷದ ಕಾರ್ಯಕ್ರಮ ಏನು ಮಾಡಿದ್ದೀರಾ? ನಮ್ಮ ಪರಿಶಿಷ್ಟ ಜಾತಿ ವರ್ಗದವ್ರನ್ನ ನೀವು ಒಂದು ಮೀಟಿಂಗ್ ಕರೆದಿದ್ದೀರಾ? ನಿಮ್ಮ ಕಷ್ಟ ಏನು, ನಿಮ್ಮ ಸುಖ ಏನು, ನಿಮ್ಮ ಸಮಸ್ಯೆಗಳೇನು, ನನ್ನಿಂದ ಏನು ಮಾಡ್ಬೋದು, ಸರ್ಕಾರದ ಮುಖಾಂತರ ಆಗಬೇಕಾಗಿರೋ ಕೆಲಸಗಳೇನು, ಯಾವತ್ತಾದರೂ ಕರೆದಿದ್ದೀರಾ? ನಿಮ್ಮ ಹಿಂಬಾಲಕರಿಗೆ ನೀವು ಮಣೆ ಹಾಕೋದಾದರೆ ನಮಗೂ ಭಗವಂತ ನಮಗೂ ಒಂದು ಓಟ್ ಹಾಕೋ ಶಕ್ತಿ ಕೊಟ್ಟವನಲ್ವ, ನಾವು ಅದನ್ನು ಯಾವ ರೀತಿ ಹಾಕಬೇಕು ಅಂತ ಮುಂದಿನ ಲೋಕಸಭಾ ಚುನಾವಣೆಗೆ ಈಗಲೇ ನಾವು ತಯಾರಿ ಮಾಡ್ಕೋತೀವಿ. ನಮಗೆ ಗೊತ್ತಿದೆ 300 ಬೂತ್ಗಳಲ್ಲಿ ನಮಗೆ 10 ಓಟ್ ಹಾಕೋ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, 10 ಓಟ ಕಿತ್ತಾಕೋ ಶಕ್ತಿ ಭಗವಂತ ನಮಗೆ ಕೊಟ್ಟವನು. ಅದನ್ನು ಈ ಲೋಕಸಭೆ ಚುನಾವಣೆಯಲ್ಲಿ ನಾವು ತೋರಿಸ್ಬೇಕಾಗಿದೆ. ಈಗ ಒಂದು ಎಚ್ಚರಿಕೆ ಕೊಡ್ತಾಯಿದ್ದೀವಿ, ನಿಮಗೆ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ನಾವು ಪಕ್ಷ ವಿರೋಧಿ ಕೆಲಸ ಅಲ್ಲ, ಪಕ್ಷನ ಉಳಿಸೋಕ್ಕೆ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತಾದರೂ ಎಚ್ಚೆತ್ಕೊಳ್ಳಿ, ಎಲ್ಲರೂ ವಿಶ್ವಾಸಕ್ಕೆ ತಗೊಳ್ಳಿ. ನಾವು JDSಗೆ ಹೊರಟಾಗಲ್ಲ, BJPಗೆ ಹೊರಟಾಗಲ್ಲ, ಕಾಂಗ್ರೆಸ್ನ ನಿಷ್ಠೆ ನಮಗಿರೋದ್ರಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ನಮ್ದೆಷ್ಟು ತುಡಿತಾ ಇತ್ತು. ಇವತ್ತು ನಮ್ಮ ಪಕ್ಷನ ಇರೋದು ಅಧಿಕಾರದಲ್ಲಿ, ನಮ್ಮ ಪಕ್ಷದ MLAನ ಈಗ ಇರೋದು ನಮಗೆ ಅಸಹ್ಯ ಅನ್ನಿಸ್ತದೆ. ಯಾರಿಗೇನೂ ನಾವು ಕೆಲಸ ಮಾಡೋಕ್ಕಾಗಲ್ಲ, ಎಲ್ಲ ಲಂಚ, ಎಲ್ಲ ನಿಮ್ಮ ಹಿಂಬಾಲಕರೇ. ಯಾವ ಆಫೀಸ್ಗೆ ಹೋಗಿ ನಿಮ್ಮವರು ನಮ್ಮ ಕೈಲಿ ಹಿಡ್ಕೊಂಡು ಓಡಾಡ್ತಾರೆ. ಇಷ್ಟೊಂದು ಲಂಚಗುಳಿತನ, ಇಷ್ಟೊಂದು ಸೋಮಾರಿ ಅಸಡ್ಡೆತನ ನಾನು ಯಾವತ್ತೂ ನೋಡಿಲ್ಲ. ಇಷ್ಟಕ್ಕೆಲ್ಲ ಕಾರಣ HM ರೇವಣ್ಣವರು. ಅವ್ರು ಇವತ್ತು ಇಲ್ಲಿದ್ದಿದ್ದರೆ ನೀನು ಬಾಲ ಮುದುರ್ಕೊಂಡು ನಾವು ಹೇಳ್ದಂಗೆ ಕೇಳ್ತಿದ್ದೆ. ರೇವಣ್ಣವ್ರು ಹೊರಟೋದ್ರು, ನಿನ್ನ ಹೇಳೋರಿಲ್ಲ ಕೇಳೋರಿಲ್ಲ. ಅವ್ನು ಯಾರು ಯಕಶ್ಚಿತ್ ಅವ್ನ ಹೆಸರೇ ಗೊತ್ತಿರಲಿಲ್ಲ, ಅವ್ನು ಬಂದು 52,000ದಲ್ಲಿ ಗೆದ್ಬಿಟ್ಟ ಮಂಜಣ್ಣ. ಇವತ್ತು ಈ ನಿಮ್ಮ ಮುಂದೆ ಸವಾಲುಗಳವೆ. ಈ ಸವಾಲು ಎದುರಿಸ್ಬೇಕಾದ್ರೆ ನಮ್ಮನ್ನು ದಯಮಾಡಿ ವಿಶ್ವಾಸಕ್ಕೆ ತಗೊಳ್ಳಿ. ನಿಮ್ಮ ಆಸ್ತಿನಲ್ಲಿ ನಾವು ಭಾಗ ಕೇಳ್ತಾ ಇಲ್ಲ, ನಿಮ್ಮ ಸಂಪತ್ತಲ್ಲಿ ನಾವು ಭಾಗ ಕೇಳ್ತಾ ಇಲ್ಲ, ಸಾಮಾಜಿಕವಾದ ನ್ಯಾಯನ ಕೊಡಪ್ಪ ಬಾಲಕೃಷ್ಣ ಅಂತ ಕೇಳ್ತಾ ಇದ್ದೀವಿ. ಇದು ನನ್ನ ಒಬ್ಬನ ಮಾತಲ್ಲ, ಸಾವಿರಾರು ಜನ ನಮ್ಮ ದಲಿತರದ್ದು ಇದು ಮಾತು. ಇವತ್ತು ನೀವು ಅವ್ರಿಗೆಲ್ಲ ಧಮಕಿ ಹಾಕ್ತೀರಾ, ಏನೇನೋ ಎದುರಿಸ್ತೀರಾ, ಟಿಕೆಟ್ ಬೇಡವಾ ಹೋಯ್ತೀರಾ ಎದುರಿಸೋದು. ಅದು ಯಾವ ಟಿಕೆಟ್ ಎಷ್ಟು ಜನಕ್ಕೆ ಕೊಡ್ತೀಯೋ ನನಗೆ ಗೊತ್ತಿಲ್ಲ, ಏನಾದರೂ ಕೊಟ್ಕೊ ಮಾತಾಡ್ಕೋ. ಆದರೆ ನಮ್ಮ ಹಕ್ಕಿದೆ, ನಮ್ಮ ಕರ್ತವ್ಯಗಳ ಬಗ್ಗೆ ನಾವು ಜಾಗರೂಕರಾಗಬೇಕು ಅಂತ ಇವತ್ತು ಈ ಸಭೆ ಮುಖಾಂತರ ನಮ್ಮ ಮನಸ್ಸಿನಲ್ಲಿದ್ದಂಥ ನೋವನ್ನು ಹೊರಗಡೆ ಹಾಕ್ತಾಯಿದ್ವಿ. ನಮಸ್ಕಾರ.
ಇಷ್ಟೆಲ್ಲ ಇವತ್ತು ಏನು ಇಲ್ಲಿದ್ದೀವಿ ನಾವು, ನಮ್ಮೆಲ್ಲರಿಗೂ ಏನು ನೋವಾಗಿದೆ ಅಂತಂದರೆ ಒಂದು ಬಾಲಣ್ಣ ತಿಳ್ಕೋಬೇಕು. ನಮ್ಮನ್ನು ಇವತ್ತು ಬಾಲಣ್ಣವ್ರು ಎಲೆಕ್ಷನ್ ಮಾಡ್ಬೇಕಾದ್ರೆ ನಾವು ಪ್ರತಿ ಒಂದೊಂದು ಮನೆಗೂ ಹೋಗಿ ಒಂದೊಂದು ಓಟ್ಗೂ ನಾವು ಬಾಲಣ್ಣ ಎಲೆಕ್ಷನ್ ನಿಂತಿರೋದಲ್ಲ, ನಾವು ಎಲೆಕ್ಷನ್ ನಿಂತಿದ್ದೀವಿ, ನೀವು ದಯಮಾಡಿ ಓಟ್ ನಮ್ಗೆ ಹಾಕಬೇಕು ಅಂತೇಳಿ ಅವ್ರಿಗೆ ತುಂಬ ಕಷ್ಟಪಟ್ಟು ಓಟೆಲ್ಲ ಹಾಕ್ಸ್ಬೇಕು. ಕಾರಣ ಏನಪ್ಪ ಅಂದರೆ ಬಾಲಣ್ಣ ನಮ್ಮನ್ನು ಎಲ್ಲಿಂದ ದೂರ ಮಾಡಿದ್ರು ಅಂದರೆ ಅಂಬೇಡ್ಕರು ಸ್ಟ್ಯಾಚು ಓಪನ್ ಮಾಡೋ ವಿಚಾರದಲ್ಲಿ ಅಲ್ಲಿಂದ ಸ್ವಲ್ಪ ನಮ್ಮನ್ನು ಬರ್ತಾ ಬರ್ತಾ ದೂರ ಮಾಡ್ಕೊಂಬಂದರು. ಯಾಕೆ ನಾವೇನು ತಪ್ಪು ಮಾಡಿದ್ವಿ ನಮಗೆ ಗೊತ್ತಾಯ್ತಲ್ಲ. ಇಲ್ಲ ಇಲ್ಲ ಅದು ತಪ್ಪು ಮಾಡಿದರೆ ಬಾಲಣ್ಣವ್ರು ಕರೆದು ಹೇಳ್ಬೇಕಾಗಿತ್ತು, ಸ್ಟ್ಯಾಚು ಯಾಕಪ್ಪ ನೀವು ಹೋಗ್ಬೇಡಿ ಅಂತ. ಅದು ಸ್ಟ್ಯಾಚು ಓಪನ್ ಮಾಡೋ ದಿವಸ ಬರೋವಂಥ ಲೀಡ್ರುಗಳಿಗೆಲ್ಲ ಸುಮಾರು ಎಷ್ಟು ಜನಾಂಗ ಇದ್ದರೆ ಅಷ್ಟು ಜನನೂ ನಾವೆಲ್ಲ ಮೀಟ್ ಮಾಡಿದ್ವು, ಎಲ್ಲ ಬರೋಕ್ಕೂ ರೆಡಿಯಾಗಿದ್ದರು. ಅವ್ರಿಗೆಲ್ಲ ಹೋಗಬೇಡಿ ಅಂತ ಹೇಳಿದ್ರೆ ಅವರೆಲ್ಲ ಬರಲಿಲ್ಲ. ಒಂದು ಕಡೆ ಅದೊಂದು ನೋವು. ಜೊತೆಗೆ ಆಯಿತು ಸ್ವಾಮಿ, ಇವತ್ತು ಸಂವಿಧಾನ ಕೊಡ್ದಲೇ ಇದ್ದರೆ ನೀವು ಗೆಲ್ಲಕ್ಕಾಯ್ತಿರ್ಲಿಲ್ಲ, ಜೊತೆಗೆ ನಾವು ಮೆಂಬರ್ ಹಾಕಾಯ್ತಿರಲ್ಲ, ಗೊತ್ತಿರೋ ವಿಚಾರ ನಿಮಗೂ. ನಾವು ನಿಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ಳೋದೇನು ಅಂತಂದರೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಗೆ ಗೆಲ್ಲಿಸಿದ್ವಲ್ಲ, ನೀವು ಒಂದು ನಾಮಿನಿ ಡೈರೆಕ್ಟರ್ಗಳು ಮಾಡಿದ್ರ, ಒಬ್ಬರನ್ನೂ ಕರೆದು ಕೇಳಿಲ್ಲ, ಯಾರು ಬೇಕಾದ್ರೂ ಇಷ್ಟ ಅನ್ಸಾರು ಡೈರೆಕ್ಟರ್ ಮಾಡಿದ್ರ. ಹಾಗೆ ನಾವು ಯಾರು ನಿಮ್ಗೆ ದುಡಿಲೇ ಇಲ್ವಾ? ನಾವು ಕೇಳ್ತಾರೆ, ನಮ್ಗೆ ಯಾರು ದುಡಿಲಿಲ್ವಾ? ಏನನ್ನ ಒಂದು ಕೆಲಸ ಕೇಳೋಕೆ ಹೋದರೆ ನಾನು ಅವ್ರಿಗೆ ಹೇಳಿದ್ದೀನಿ ಅಂತಾರೆ, ನಾನು ಇವ್ರಿಗೆ ಹೇಳಿದ್ದೀನಿ ಅಂತಾರೆ, ತಮ್ಮ ಜನ ಕೇಳಿದ್ರೆ ನಾನು ಅಲ್ಲಾರು ಬೇರೆಯವ್ರಿಗೆ ಹೇಳಿದ್ದೀನಿ ಅಂತಾರೆ, ಇನ್ನೊಬ್ರು ಕೇಳಿದ್ರೆ ಅವ್ರಿಗೆ ಹೇಳಿದ್ದೀನಿ. ನಾವು ಹಂಗಾರೆ ನಾವು ನಿಮಗೆ ಬರೀ ಓಟ್ ಹಾಕೋಕೆ ಮಾತ್ರ ಸೀಮಿತನಾ? ನಮ್ಮ SC ST ನಿಮಗೆ ಓಟು ಮಾತ್ರ ಸೀಮಿತನಾ? ನಾವು ನಿಮ್ಮ ಹತ್ರ ಏನು ಕೇಳೋದೇ ಬೇಡವಾ? ಹೇಳಿ, ಅವರೇ ನಮ್ಗೆ ಉತ್ತರ ಕೊಡಲಿ. ಇದು ನಮ್ಮ ತೀರ್ಮಾನ ಏನು ಮಾಡಿದ್ದೀವಿ, ನಮ್ಮದು ಆದಿಜಾಂಬವ ಮಹಾಸಭೆ ಏನಿದೆ, ಪ್ರತಿ ಒಂದೊಂದು ಮನೆಗೂ ಹೋಗಿ ನಾವು ಪ್ರತಿ ಒಂದೊಂದು ಮನೆಗೂ ಹೋಗ್ತೀವಿ ತಿಂಗಳಲ್ಲಿ ಒಂದ್ಸಲ. ನಮ್ಮ ಜನಾಂಗ ಎಲ್ಲೆಲ್ಲಿದ್ದಾರೆ, ನಾವು ಅವ್ರಿಗೆ ಯಾವ ಥರ ಅರಿವು ಮೂಡಿಸ್ಬೇಕು ಅನ್ನೋದು ನಾವು ತೀರ್ಮಾನ ತಗೊಂಡಿದ್ದೀವಿ. ಮುಂದಿನ ವಿಧಾನಸಭಾ ಚುನಾವಣೆ ಬರ್ತಾ ಇದೆ, ಆ ವಿಧಾನಸಭಾ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಆ ಲೋಕಸಭಾ ಚುನಾವಣೆ ಒಂದು ಕಡೆ ಆದರೆ ನಾವು ನಮ್ಮ ಜನಾಂಗಗಳು ಯಾವ ಥರ ಅರಿವು ಮೂಡಿಸ್ಬೇಕು, ನಮ್ಮನ್ನು ಯಾವ ಥರ ಓಟ್ಗೋಸ್ಕರ ಮಡಿಕೊಂಡಿದ್ದಾರೆ ಇವರು ಅನ್ನೋದನ್ನು ತಿಳಿಸಿ ನಾವು ಅರಿವು ಮೂಡಿಸ್ತೀವಿ. ಮುಂದಿನ ದಿನದಲ್ಲಿ ನಾವೇನು ಅನ್ನೋದು ತೋರಿಸ್ತೀವಿ. ಇವ್ರು ತಿಳ್ಕೊಂಡಿರೋ ಕೆಲವು ಜನ ಲೀಡ್ರುಗಳು ಹೇಳ್ಕೊಬೋದು ಹೋಗಬೇಡಿ ಅಂತ. ಆದ್ರೆ ನಮಗೇನು ನಮಗೆ ಅಂಬೇಡ್ಕರ್ ಹಾಕೊಟ್ಟಿರೋ ಒಂದು ದಾರಿ ಏನಿದೆ ಆ ದಾರಿನ ನಾವು ನಡೀತೀವಿ. ನಮಗೆ ತೊಂದರೆ ಕೊಡ್ತಾರೆ ಕೊಡಲಿ, ನಮ್ಗೆ ತೊಂದರೆ ಇಲ್ಲ. ಏನು ನಮ್ಗೆ ತೊಂದರೆ ಕೊಟ್ಟು ಜೈಲ್ಗೆ ಹಾಕ್ಸ್ಬೋದು ಅಷ್ಟೇ, ನಾವು ಅದಕ್ಕೆಲ್ಲ ಏನು ಹೆದರ್ಕೊಳ್ಳಲ್ಲ. ಇವತ್ತು ಹುಟ್ಟಿದ್ದೀವಿ, ನಾಳೆ ಸಾಯ್ತೀವಿ. ಸಾಯೋದ್ರೊಳಗಡೆ ಏನಾದ್ರು ಅಂಬೇಡ್ಕರ್ ಏನೋ ಒಂದು ಮಾಡ್ಬಿಟ್ಟು ಹೋಗಿದ್ದಾರೆ, ಅವ್ರು ನಾವು ಅವ್ರೇನು ಅವ್ರ ಮಾರ್ಗದಲ್ಲಿ ನಾವು ನಡೀತಾ ಇದ್ದೀವಿ. ಇವತ್ತೇ ಹೊಂಟೋದು ನಾವು ತಲೆಗೆಡಿಸ್ಕೊಳ್ಳಲ್ಲ. ಆದರೆ ದಯಮಾಡಿ ಬಾಲಣ್ಣ ಮನವಿ ಮಾಡ್ಕೊಳ್ಳೋದೇನು ಅಂದರೆ, ನಮ್ಮ ಜನಾಂಗಗಳನ್ನ ನೀವು ಯಾಕೆ ವಿಶೇಷ ಇವತ್ತು ಕುದೂರು ಭಾಗದಲ್ಲಿ ಒಂದು ದೊಡ್ಡ ಫಂಕ್ಷನ್ ಮಾಡ್ರಿ, ಒಂದು 7-8 ಸಾವಿರ ಜನ ಸೇರಿ. ನಮ್ಮ ರೇವಣ್ಣ ನಿಷ್ಠಾವಂತ ಕಾರ್ಯಕರ್ತ ಕುದೂರು ಹೋಬಳಿನಲ್ಲಿ. ಇವತ್ತು ನಮ್ಮ ಮುಂದರಾಜಣ್ಣ ಅವರೇ, ನಮ್ಮ ಇವರೆಲ್ಲ ತುಂಬ ಸುಮಾರು ನಮ್ಮ ಕುದೂರು ಭಾಗದಲ್ಲಿ ಸುಮಾರು ಲೀಡರ್ಗಳಿದ್ದಾರೆ. ಒಬ್ರಿಗೆ ಕರೆದಿಲ್ಲ ನಮ್ಮ ಜನಾಂಗಗಳು. ಏನು ತಪ್ಪು ಮಾಡಿದ್ವಿ ನಾವು? ತಪ್ಪೇನು ಮಾಡಿದ್ವಿ ಹೇಳಿ ನಾವು ಅಂಥದ್ದನ್ನ.
ತಪ್ಪು ಮಾಡಿದರೆ ನೀವು ತಪ್ಪು ಮಾಡಿದ್ರೆ ಕಣ್ ಬರಬೇಡಿ ಅಂದರೆ ಅಂಬೇಡ್ಕರ್ ಸ್ಟ್ಯಾಚು ಓಪನ್ ಮಾಡಿದ್ದು ಅದೇ ಒಂದು ನೀವೊಂದು ಗುರಿ ಇಟ್ಕೊಂಡು ನಮ್ಮನ್ನು ಕಡೆಗಣಿಸ್ತಾ ಇದ್ದೀರಾ. ಸಂತೋಷ, ನೀವು ನಿಮ್ಮದು ಏನಾಯ್ತು ನೀವು ಮಾಡಿ ಸ್ವಾಮಿ, ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ, ನಿಮ್ಮ ಮೇಲೆ ನಾವು ಫೈಟ್ ಮಾಡೋಕ್ಕಾಗಲ್ಲ, ನೀವು ದೊಡ್ಡವರಿದ್ದೀರಾ, ನಾವು ಸಣ್ಣದೇನೋ ಒಂದು ನಮ್ಮ ಕೈಲಾಗಿತ್ತು ನಮ್ಮ ಕೆಲಸ ಮಾಡ್ಕೊತೀವಿ. ಇವತ್ತು ನಾವು ಆಲೆ ಹಳ್ಳಿಗೆ ಹೋಗ್ತಾ ಇದ್ದೀವಿ, ಹಳ್ಳಿ ಹಳ್ಳಿಗೆ ಹೋಗಿ ಮನೆ ಮನೆಗೆ ಹೇಳ್ತಾ ಇದ್ದೀವಿ, ಯಾವ ಊರಲ್ಲಿ ಏನೇನು ಮಾಡ್ಕೊಂಡು ಮಾಡ್ತೀವಿ. ಮುಂದಿನ ದಿವಸ ನಾವು ನಮ್ಮ ಸಂಘ ಏನು ಅನ್ನೋದು, ಆದಿಜಾಂಬವ ಸಂಘ ಏನು ಅನ್ನೋದು ತೋರಿಸ್ತೀವಿ. ಈಗ ಆಲ್ರೆಡಿ ಆದಿಜಾಂಬವ ಕೋಪರೇಟಿವ್ ಸೊಸೈಟಿನೂ ಮಾಡಬೇಕು ಅಂತ ಇದ್ದೀವಿ, ಸ್ವಾಮಿಗಳು ಆದಿಜಾಂಬವ ಯೂನಿವರ್ಸಿಟಿನೂ ಮಾಡಬೇಕು ಅಂತ ಇದ್ದಾರೆ. ಆಲ್ರೆಡಿ ಎಲ್ಲ ಎಸ್ಟಿಮೇಟು ಆಗಿದೆ, ಪ್ಲಾನೆಲ್ಲ ಬಂದಾಗಿದೆ. ನಾವು ದೇವರ ಇಚ್ಛೆಯಿಂದ ನಾವು ನಡ್ಕೋತೀವಿ, ನೀವು ನಿಮ್ಮ ಇಷ್ಟದಿಂದ ನೀವು ಮಾಡಿ. ಹಂಗೂ ಏನಾನ SC STಗಳು ಬೇಕು ಅನ್ನೋದಾದರೆ ಕರೆಸಿ, ನೀವು ಒಂದು ಮೀಟಿಂಗ್ ಕರೀರಿ ಸ್ವಾಮಿ, ನಾವೇನು ತಪ್ಪು ಮಾಡಿದ್ವಿ ಕರ್ದು ಕೇಳಿ, ನಿಮಗೆ ಹಕ್ಕಿದೆ. ನೀವು ಒಬ್ಬರು ದಣಿ ಮಾಡಿ ಒಬ್ಬರು ತಂದೆ ಸಮಾನ ಇದ್ದೀರಾ ನೀವು ಏಕಪ್ಪ ಹಿಂಗೆ ಮಾಡ್ತೀರಾ ಅಂತ ಕರೆದು ಕೇಳಿ. ನಾವೇನು ತಪ್ಪು ಮಾಡಿದ್ರೆ ನಾವು ತಲೆ ಬಾಗ್ತೀವಿ, ಏನು ತಪ್ಪೇ ಮಾಡಿದ್ವಲ್ಲ, ನೀವು ಯಾಕೆ ನಮ್ಮ ಕಡೆಗೆ ಇನಿಸ್ತೀರಾ? ಅದನ್ನು ನೀವು ಹೇಳಬೇಕು ದಯಮಾಡಿ.
ಸರ್ವಧರ್ಮಗಳ ಜಾತಿಯ ಯಾವುದೇ ಜಾತಿ ಜನಾಂಗದ ಪಕ್ಷ ಅಲ್ಲ, ಇದು ಸರ್ವಧರ್ಮದ ಪಕ್ಷ. ಅದು ನಮ್ಮ MLA ಅವ್ರಿಗೆ ಅರ್ಥ ಆಗಿದೆ. ದಯವಿಟ್ಟು MLA ಅವರು ಸ್ವಲ್ಪ ನಮ್ಮನ್ನು ಯಾಕೆ ಕಡೆಗಣಿಸ್ತಾರೋ ನಮಗಂತೂ ಗೊತ್ತಿಲ್ಲ. ನಾವು 24 ಅವರ್ ಕಾಂಗ್ರೆಸ್ ಕಾರ್ಯಕರ್ತರು, ನಾವು ರೇವಣ್ಣವರು ಶಿಷ್ಯರು, ನಾವು 24 ಅವರ್ ಕಾಂಗ್ರೆಸ್ಸಲ್ಲಿ ನಾವು ದುಡಿತಕ್ಕಂಥ ಕಾಂಗ್ರೆಸ್ ಸದಸ್ಯರುಗಳು, ನಾವು ಲೀಡ್ರುಗಳು. ಹಗಲಿರುಳು ದುಡಿತಾ ಇದ್ದೀವಿ. ಆದರೂ ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ, ಯಾಕೋ ಗೊತ್ತಾಗ್ತಾ ಇಲ್ಲ ಶಾಸಕರಿಗೆ, ನಮಗೆ ಅರ್ಥ ಆಗ್ತಾ ಇಲ್ಲ. ನಾನು 30 ವರ್ಷ 25 ವರ್ಷದ ಸರ್ವಿಸ್ನಲ್ಲಿ ಕಾಂಗ್ರೆಸ್ ನಿಷ್ಠಾವಂತ ಲಕ್ಷ್ಮಣ ಅಂತಂದರೆ ನಿಮಗೂ ಗೊತ್ತು, ತಾಲೂಕಿಗೂ ಗೊತ್ತು, ಬಾಲಣ್ಣಗೂ ಗೊತ್ತು. ಆದರೆ ಬಾಲಣ್ಣವರು ಯಾಕೆ ಈ ಥರ ಮಾಡ್ತಾಯಿದ್ದಾರೆ? ನಮ್ಮ ಜನಾಂಗನೂ ಕಡೆಗಣಿಸ್ತವ್ರೆ, ನಮ್ಮನ್ನೂ ಕಡೆಗಣಿಸ್ತವ್ರೆ. ನಾವು ಅದರಲ್ಲೂ ಪರಿಶಿಷ್ಟ ಜಾತಿಯ ಮತ ಅಂದರೆ ಇಡೀ ಮಾಗಡಿ ತಾಲೂಕಿನಲ್ಲಿ ಪರಿಶಿಷ್ಟ ಜಾತಿಯ ಕಾಲೋನಿಗಳೇ ಜಾಸ್ತಿ ಇರೋದು. ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಮತ ಇದು ಜಾಸ್ತಿ ಇರೋದೇ ಪರಿಶಿಷ್ಟ ಜಾತಿಯವರ ಓಟು. ಅದರಲ್ಲೂ ನಾವು ಜಾಸ್ತಿ ನಿಮಗೆ ದುಡಿಮೆ ಮಾಡಿ ನಿಮ್ಮನ್ನು ಹಗಲಿರುಳು ದುಡ್ದು ನಾವು ಲೀಡಿಂಗಲ್ಲಿ ಗೆಲ್ಲಿಸಿ ಕೊಟ್ಟಿದ್ದೀವಿ ಅಂದರೆ ನಮ್ಮನ್ನು ಯಾಕೆ ಮರಿತಾ ಇದ್ದೀರೋ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವು ನಿಷ್ಠಾವಂತ ಕಾರ್ಯಕರ್ತರಿಗೆ ಈ ರೀತಿ ಮಾಡೋದು ತಪ್ಪು. ಮುಂದೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ನಮ್ಮ KPCC ಅಧ್ಯಕ್ಷರಾದಂಥ DK Shivakumar ಅವರು ಇದನ್ನು ಪರಿಗಣಿಸಿ ನಮ್ಮನ್ನು ಕರೆಸಿ ಏನು ತಪ್ಪು ಮಾಡಿದ್ದಾರೆ, ಯಾಕಪ್ಪ ಏನು ತೊಂದರೆ ಆಯಿತು, ನಮ್ಮ ಲಕ್ಷ್ಮಣ ಅಂತೀರ, ನಮ್ಮ ಜಯರಮಣ ಅಂತೀರ, ನಮ್ಮ ರಂಗಣ್ಣ ಅಂತೀರ, ಇಲ್ಲಿ ನೋಡಿದ್ರೆ ಏನೂ ಇಲ್ಲ. ಯಾಕೆ ಬೇರೆಯವ್ರಿಗೆ ದಲಿತರು ಸರಿಯಾಗಿ ಅವರು ನಿಷ್ಠಾವಂತ ಕಾರ್ಯಕರ್ತರೇ ಅಲ್ಲ, ಅವರು ಅಂಥವ್ರನ್ನ ಜೊತೆಲಿ ಇಟ್ಕೊತೀರ. 22-30 ಕೇಸ್ ಹಾಕಿದ್ರೆ ತಾಲೂಕಿನಲ್ಲಿ ಅಂಥವ್ರನ್ನ ಜೊತೆಗೆ ಇಟ್ಕೊಂಡಿದ್ರೆ ಅವರು ದಲಿತ ಲೀಡ್ರು. ನಾವು ಏನೂ ಇಲ್ಲ ಎತ್ತಲಿಲ್ಲ ರಾಜಿ ಮಾಡುವಂಥ ಕೆಲಸ ಮಾಡ್ತೀವಿ. ಯಾವ ಸ್ಟೇಷನ್ಗೆ ಹೋಗಲಿ, ಯಾವ ರೆವಿನ್ಯೂದಾಗಲಿ, ನಿಮಗೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸನೇ ಮಾಡಿಲ್ಲ. ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರ ನನಗೆ ಅನಿಸ ಇದಾಗ್ತಾ ಇಲ್ಲ. ದಯವಿಟ್ಟು ಇದನ್ನು ಮುಂದೆ ಗಣನೆಗೆ ತಗೊಂಡು KPCC ಅಧ್ಯಕ್ಷರು ನಮ್ಮ DK Shivakumar ಕುಂತ್ಕೊಂಡು, DK Suresh ಅವರು ಕುಂತ್ಕೊಂಡು ನಮ್ಗೆ ಚರ್ಚೆ ಮಾಡಿ ನಮ್ಗೆ ನ್ಯಾಯ ಒದಗಿಸ್ತೀರಾ ಅಂತ ನಾವು ಕೇಳ್ಕೊತೀವಿ.
ಕ್ಷೇತ್ರದ MLAಗಳು ಅಂಬೇಡ್ಕರ್ ಜಾಗೃತಿ ಜಾಥಾನ ಸ್ವಾಗತ ಮಾಡಿ ಬೀಳ್ಕೊಟ್ಟಿರೋಂಥದ್ದು ನಾವು ನೋಡ್ತಾ ಇದ್ದೀವಿ. ಕಾಟಾಚಾರಕ್ಕೆ ಬೆಳಗುಂದಕ್ಕೆ ಬಂದು ಆರತಿನಲ್ಲಿ ಬೀದಿಲಿ ನಿಂತ್ಕೊಂಡು ಪುಷ್ಪಾರ್ಚನೆ ಮಾಡಿಬಿಟ್ಟು ಏನೋ ಅಂಬೇಡ್ಕರ್ನ ಹೊಗಳಿ ಆಡಿ ಕಳಿಸಿದ್ರಿ. ನಾವು 32 ಗ್ರಾಮ ಪಂಚಾಯತಿಗಳಲ್ಲೂ ನಾವು ಸಂಚಾರ ಮಾಡಿ ಆ ರಥಕ್ಕೆ ನಾವು ಬೀಳ್ಕೊಟ್ಟಿದ್ದೀವಿ, ಸ್ವಾಗತ ಮಾಡಿದ್ದೀವಿ. ಅದನ್ನು ಕಡೆಗಣಿಸಿದಂಥ ಮಹಾನ್ ಶಾಸಕರು ನೀವು. ಮತ್ತು ಅಂಬೇಡ್ಕರ್ ಸ್ಟ್ಯಾಚು ಉದ್ಘಾಟನೆ ಮಾಡೋ ದಿವಸ ಒಬ್ಬ ಗೃಹ ಸಚಿವರು ಇಲ್ಲಿ ಬಂದರೆ ಅವ್ರಿಗೊಂದು ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸುವಂಥದ್ದು, ಅವ್ರನ್ನ ಸ್ವಾಗತಿಸುವಂಥದ್ದು ಮಾಡಿ, ಇದೆಲ್ಲ ನಮ್ಮ ತಾಲೂಕಿನ ದಲಿತರಲ್ಲಿ ಈಗಾಗಲೇ ಮನೆ ಮಾತಾಗದೆ. ನಾವು ಅದು ಸಂದರ್ಭ ನೋಡಿ ಇವರ ಈ ನಡವಳಿಕೆನ ನಾವು ಎಲ್ಲಿ ಹೇಳಬೇಕು, ಮತದಾನದ ಮುಖಾಂತರ ಅದನ್ನು ತೀರಿಸ್ಕೊಳ್ಳೋಂಥ ಕೆಲಸವನ್ನು ಮಾಡ್ತೀವಿ. ಈಗಾದರೂ ಎಚ್ಚರಿಕೆಯನ್ನು ವಹಿಸ್ರಿ ಅಂತ ನಾವು ಒಂದು ಕಿವಿ ಮಾತು ಹೇಳ್ತಾ ಇದ್ದೀವಿ. ಅವತ್ತು ಡಾಕ್ಟರ್ ಪರಮೇಶ್ವರ್ ಅವ್ರಿಗೆಲ್ಲ ಅವಮಾನ ಮಾಡಿದ್ದು, ಅಂಬೇಡ್ಕರ್ ಅವ್ರಿಗೆಲ್ಲ, ಇಡೀ ನಮ್ಮ ಸಮುದಾಯಕ್ಕೆ ಬಾಲಕೃಷ್ಣ ಅವ್ರು ಮಾಡೋದಂಥ ಮಹಾ ಘೋರ ಅನ್ಯಾಯ. ಇದಕ್ಕೆ ನೀವು ಕ್ಷಮೆ ಯಾಚಿಸ್ಬೇಕು. ನಾವೇನು ನಿಮ್ಮ ಹತ್ರ ಭಿಕ್ಷೆಗೆ ಬರ್ತಾ ಇಲ್ಲ, ನಿಮ್ಮಿಂದ ನಮಗೇನು ಆಗಬೇಕಾಗಿಲ್ಲ. ನಮ್ಮ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಾಗ ನಾವು ಧೈರ್ಯ ಮಾಡಿ ಈಚೆ ಬಂದು ಮಾತಾಡ್ತಾ ಇದ್ದೀವಿ. ಒಂದಷ್ಟು ಜನ ರಣೇಡಿಗಳು ನಮ್ಮಲ್ಲಿ ಅವರೇ ರಣೇಡಿಗಳು, ಅವ್ರಿಗೆ ಸ್ವಾಭಿಮಾನ ಇಲ್ಲ, ಯಾವುದೋ ಟಿಕೆಟ್ ಬೇಕು, ಬಿ ಫಾರಂ ಬೇಕು, ಇವ್ರ ಮನೆ ಗುಲಾಮ್ಗಿರಿ ಮಾಡಬೇಕು. ಇನ್ನು ಜೀತ ಪದ್ಧತಿಯಿಂದ ಹೊರಗಡೆ ಬಂದಿಲ್ಲ ನಮ್ಮವರು. ಆ ಜೀತ ಪದ್ಧತಿನಲ್ಲೇ ಅವರೇ ನಮಗೆ ಆಕ್ರೋಶದ ಕಟ್ಟೆ ಹೊಡೆದಿರೋದಕ್ಕೆ ಇಷ್ಟು ಮಾತಾಡಿದ್ದೀವಿ.
ಗೃಹ ಸಚಿವರು ಒಂದು ಮಾತು ಹೇಳಿದ್ರು ಸರ್ ಅವತ್ತು ಭಾಷಣದಲ್ಲಿ, ತಾವಿದ್ರೇನು, ಅಂಬೇಡ್ಕರ್ಗೆ ಯಾರು ಅವಮಾನ ಮಾಡ್ತಾರೆ ಅದ್ರ ಪರಿಣಾಮ ಅನುಭವಿಸ್ತಾರೆ ಅಂತ ಹೇಳಿದ್ರು. ಅದನ್ನು ಬಾಲಣ್ಣ ಕುರಿತೇ ಹೇಳಿರೋದು, ಅರ್ಥ ಮಾಡ್ಕೋಬೇಕು ಅವರು. ಅವತ್ತು ನೀವು ಇದ್ರ ಭಾಷಣ ಮಾಡುವಾಗ ಹೋಮ್ ಮಿನಿಸ್ಟರ್ ಒಂದು ಮಾತು ಹೇಳಿದ್ರು, ಅಂಬೇಡ್ಕರ್ ಅವರಿಗೆ ಯಾರು ಅಪಮಾನ ಅವಮಾನ ಮಾಡ್ತಾರೆ, ಅವಹೇಳನ ಮಾಡ್ತಾರೆ, ಅದರ ಪರಿಣಾಮನ ಮುಂದಿನ ದಿನಗಳಲ್ಲಿ ಅನುಭವಿಸ್ತಾರೆ ಅಂತ ಅವರು ಮಾರ್ಮಿಕವಾಗಿ ಹೇಳಿದ್ದಾರೆ. ಅದನ್ನು ಬಾಲಣ್ಣವ್ರ ಕುರಿತೇ ಹೇಳಿರೋದು.
ನಾವು ಹೋಮ್ ಮಿನಿಸ್ಟರ್ಗೆ ಕೃತಜ್ಞತೆ ಸಲ್ಲಿಸೋಕೆ ಅವ್ರ ಮನೆಗೆ ಹೋಗಿದ್ದು, ಅಕ್ಷರಶಃ ಕಣ್ಣಲ್ಲಿ ನೀರು ಹಾಕಿದ್ರು.
ತಿಳ್ಕೊಳ್ಳಿ.
ಬಾಲಕೃಷ್ಣ ಒಬ್ಬ ಪರಮೇಶ್ವರ್ಗೆಲ್ಲ ಅವಮಾನ ಮಾಡಿದ್ರು, ಅಂಬೇಡ್ಕರ್ಗೆ, ನನ್ನ ಜನಾಂಗಕ್ಕೆ ಅವಮಾನ ಮಾಡಿದ್ರು.
ಇನ್ಯಾರ ಮಾತಾಡೋದು ಮಾತಾಡ
ಕಾಂಗ್ರೆಸ್ ಸರ್,
ಮೂಲ ಕಾಂಗ್ರೆಸ್ನವ್ರು ನಾವು, ನಮಗೆ ಏನೋ ಸ್ವಲ್ಪ ಅನುಕೂಲ ಮಾಡಿ ಅಂತ ಕೇಳ್ಕೊಂತ ಇದ್ದೀವಿ.
ಕಾಂಗ್ರೆಸ್ ಅಲ್ಲ, ನಮ್ಮನ್ನ ಕರೆದಿವ್ರೇನ ಗಮನಕ್ಕೆ ತಗೊಂಡು ಮಾತಾಡಿದ್ರೆ ಮಾಡ್ತೀವಿ, ಮುಂದೆ ಇಲ್ಲ ಅಂದ್ರೆ ಏನು ತೀರ್ಮಾನ ತಗೋಬೇಕು ತಗೋತೀವಿ ನಾವು.
ಇದ್ರೆ ತಟಸ್ಥವಾಗಿ ಇರ್ತಾರೆ ಅಷ್ಟೆ,
2 ತಿಂಗಳು ಯಾವುದು ಎಷ್ಟು ಸಭೆ ಸಮಾರಂಭಕ್ಕೆ ಹೋಗಿಲ್ಲ ನಾವು. ಆದ್ರೂ ಇದುವರೆಗೂ ಏನಪ್ಪ ದಲಿತರು ಬಂದೇ ಇಲ್ಲ ಅಂತ ಅವ್ರು ಬಾಯಿಲೇ ಬಂದಿಲ್ಲ ಇಲ್ಲಿವರೆಗೂ.
ಸರ್, ನಾವು ಇಷ್ಟು ಜನ
ಅಂಬೇಡ್ಕರ್ ಸ್ಟ್ಯಾಚು ಓಪನ್ ಆದಮೇಲೆ ನಮ್ಮ ಎಲ್ಲ ಎಡಬಲ ಎರಡನ್ನೂ ಸ್ಟಾಪ್ ಮಾಡಿ ದಲಿತರು ಯಾವುದೇ ಪಕ್ಷ ಇಲ್ಲಿವರೆಗೂ ಅಟೆಂಡ್ ಆಗಿಲ್ಲ. ಇಲ್ಲಿವರೆಗೂ ಯಾಕೆ ಬಂದಿಲ್ಲ ಅಂತ ಅವ್ರ ಬಾಯಲ್ಲೇ ಬಂದಿಲ್ಲ ಇಲ್ಲಿವರೆಗೂ. ಓಟ್ಗೆ ಅಷ್ಟೊಂದು ದಿವಸ ದುಡ್ದಿದ್ದೀವಿ ನಾವು.
ನೋಡಿದ್ರ
ಎರಡು ತಿಂಗಳು 3 ತಿಂಗಳು ಸತತವಾಗಿ ಅವ್ರ ಹಿಂದೆ ತಿರುಗಿ ಹಗಲು ರಾತ್ರಿ ದುಡ್ದಿದ್ರು.
ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ.
ಈ ಕಾರ್ಯಕ್ರಮ ಆದಮೇಲೆ ರೀ, ಕಾರ್ಯಕ್ರಮ ಆದಮೇಲೆ ದಲಿತರು ಯಾರೂ ಹೋಗಿಲ್ಲ ಅಂತ ಅವ್ರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು. ಆದರೂ 2 ತಿಂಗಳು ದಲಿತರು ಏನಕ್ಕೆ ಬಂದಿಲ್ಲ ಅಂತ ಒಂದು ಪ್ರಶ್ನೆ ಎಲ್ಲೂ ಮಾಡಿಲ್ಲ ಅವರು.
ಅವ್ರಿಗೆ ಅವಶ್ಯಕತೆ ಇಲ್ಲ ಬಿಡ್ರಿ.
ಎಲ್ಲೂವರೆಗೂ ಕೇಳಿಲ್ಲ, ಇದುವರೆಗೂ ಕೇಳಿಲ್ಲ. ಕುದುರಲ್ಲಿ ಮನೆ ಕಾರ್ಯಕ್ರಮ ನಡೆದ್ರೆ ದಲಿತರು ಲೀಡರ್ ಒಬ್ಬರು ಇಲ್ಲ, ಯಾಕೆ ದಲಿತ ಲೀಡರ್ ಬಂದಿಲ್ಲ ಅಂತ ಇನ್ನೂವರೆಗೂ ಪ್ರಶ್ನೆ ಮಾಡಿಲ್ಲ ಅವರು.
ಅಲ್ಲಿ ಬಿಡದಿಯಿಂದ ಬಂದವರು ಭಾಷಣ ಮಾಡ್ತಾರೆ.
ಏನು ಹೇಳ್ತಾರೆ ಇವರು? ಜನ ಸೇರಿಸ್ಬೇಕು, ನಾಳೆ ಜನ ಬರ್ಬೇಕು ಹೇಳಪ್ಪ. ಒಬ್ಬ ಲೀಡ್ರಿಗೆ ಒಬ್ಬ ಅಧ್ಯಕ್ಷ, ನಾನು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಾಡೋರೆ ಕುದೂರು SC ಘಟಕಕ್ಕೆ. ಯಾವಾಗ ಫೋನ್ ಮಾಡಿದ್ರೆ ಬಸ್ ಬರ್ತದೆ, ನಾಳೆ ಜನ ಕರ್ಕಬ ಅಂತ ಫೋನ್ ಮಾಡಿ ಹೇಳ್ತಾರೆ. ಯಾರು ಫೋನ್ ಮಾಡ್ತಾರೆ? ಅವ್ರು PA phone ಮಾಡ್ತಾರೆ. ಹಾಂ, ಬಸ್ ಕಳ್ಸಿದೀವಿ ನಿಮ್ಮ ಊರಿಗೆ, ಇದು ಜನ ಕರ್ಕೊಂಬರೋಣ ಅಂತ ಹೇಳ್ತಾರೆ. ಏನು ಫಂಕ್ಷನ್ ಅಂದರೆ ಈ ಥರ ಹೇಳ್ತಾರೆ. ನಾಳೆ ಮಾಡಿಕೊಂಡು ಸಂಜೆ ಫೋನ್ ಮಾಡ್ತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.